ಸ್ವಾಮೀಜಿಯವರನ್ನ ಭಕ್ತಿ ಭಾವದ ಗಟ್ಟಿ ಚಪ್ಪಾಳೆಯ ಮೂಲಕ ಸ್ವಾಗತಗಳು ಪೂಜ್ಯ ಸ್ವಾಮೀಜಿಯವರ. ಬ್ರಹ್ಮ ದೀಪ ಮಧ್ಯೆ ಜನಾರ್ದನ ದೀಪಾಗ್ರೇಸ ಶಂಕರಶ್ಚೈವ ದೀಪಂ ಜ್ಯೋತಿ ನಮೋಸ್ತುತೆ ಅನ್ನುತ್ತದೆ ನಮ್ಮ ಸಂಸ್ಕೃತಿ. ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಉದ್ಘಾಟಿಸಿಕೊಳ್ಳುತ್ತಿದ್ದೇವೆ. ಯುವ ಉದ್ಯಮಿಯಾಗಿ, ಸಜ್ಜನ ವ್ಯಕ್ತಿಯಾಗಿ ಅನೇಕ ಸಾಮಾಜಿಕ ಸೇವಾ ಚಟುವಟಿಕೆಗಳಲ್ಲಿ ತನ್ನನ್ನ ಅವಿಶ್ರಾಂತವಾಗಿ ತೊಡಗಿಸಿಕೊಂಡು ಬಂದ ಗು ಎಂದರೆ ಅಜ್ಞಾನ, ರು ಎಂದರೆ ಜ್ಞಾನದ ತಿಮಿರದಿಂದ ಮೇಲೆತ್ತಿ ಸುಜ್ಞಾನದ ಬದುಕಿನೆಡೆಗೆ ನಮ್ಮನ್ನ ಗುರುವನ್ನು ಅವರಿಬ್ಬರನ್ನ ನಿಮ್ಮೆಲ್ಲರನ್ನ ಸಾಕ್ಷೀಕರಿಸಿ ಹೆಮ್ಮೆ ಪಡುತ್ತದೆ, ಅಭಿಮಾನ ಪಡುತ್ತದೆ. ಕಣ್ಣನ್ನ ಹೊತ್ತ ಸುಂದರವಾದ ಪೇಟ.
ಈ ಸಂದರ್ಭ ನಾಯಿ ಮಂದಗತಿ, ಅದೇ ರೀತಿಯಲ್ಲಿ ಅಪ್ಪಗ ದಾರಗ ಮತ್ತು ಬದುಕಿನುದ್ದಕ್ಕೂ ತುಂಬಿರ ಬಂಧುಗಳೇ, ಇದೀಗ ನಮ್ಮ ಕಾರ್ಯಕ್ರಮವನ್ನ ಮುಂದುವರಿಸುತ್ತೇವೆ. ಶಿರೂರಿನ ಹೆಣ್ಣು ಮಗಳು ಪಾಟಿ ಸಾಧನೆಯನ್ನು ಮಾಡುತ್ತಿರುವುದು ನಮಗೆ ನಿಜವಾಗಲೂ ಈ ನಾಡಿಗೆ ಶ್ರೇಷ್ಠತಮ ಸಾಧಕರನ್ನ ಸಾಹಿತಿಗಳ ಶೆಟ್ಟಿ ರಾಷ್ಟ್ರೀಯ ಯೋಗ ಪಟುವಾಗಿ ಈ ಚಿಕ್ಕ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗೆ ನಿಜವಾಗಲೂ ಅಭಿವಂದನೆಗಳು. ನೋಡುವ ಈ ಮಕ್ಕಳಿಗೊಂದು ಗಟ್ಟಿ ರವಿ ಶೆಟ್ಟಿ ಶೈಕ್ಷಣಿಕ ಕ್ಷೇತ್ರದ ಶ್ರೇಷ್ಠ ಸಾಧಕ, ಉನ್ನತ ಅಂಕಗಳನ್ನು ಪಡೆದ ರೋಹಿತ್ ಶೆಟ್ಟಿ ಈ ಎಲ್ಲ ವಿದ್ಯಾರ್ಥಿಗಳ ಬದುಕಿನ.
ಹೇಳ್ಬೇಕು. ಇಲ್ಲಿ ಹೇಳಿದ್ರು ಹೇಳ್ತದೆ, ಮನುಷ್ಯನ ಕಾನ್ಸಂಟ್ರೇಷನ್ ನಲವತ್ತೈದು ನಿಮಿಷ ಬಿಟ್ಟು ಬಿಡಿ. ಈಗಿನ ಮೊಬೈಲ್, ಇಂಟರ್ನೆಟ್ ಮತ್ತೆ ಈ ಸೋಷಿಯಲ್ ಮೀಡಿಯಾದ ಅವಾಂತರದಿಂದ ಮನುಷ್ಯನ ಕಾನ್ಸಂಟ್ರೇಷನ್ ಏಳು ಸೆಕೆಂಡ್ ಅಷ್ಟೇ ಅಂತೇಳಿ ಹೇಳ್ತದೆ. ಏಳು ಸೆಕೆಂಡಿಗಿಂತ ಜಾಸ್ತಿ ಇಲ್ಲ ಅಂತ ಹೇಳ್ತಾರೆ. ನಾವು ಎಷ್ಟು ಒಳ್ಳೇದಿದ್ರು ಗಂಟೆಗಟ್ಟಲೆ ಮಾತಾಡಿದ್ರೆ ಏನು ಪ್ರಯೋಜನ ಬರುವುದಿಲ್ಲ ಅದು ಅಂತ ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ಎಲ್ಲ ಹೌದು, ಮಹೇಶಣ್ಣ ಇರ್ಬೋದು, ಟೀಚರ್ಸ್ ಎಲ್ಲ, ಪ್ರೇಮಕ್ಕ, ಇಲ್ಲಿ ಮೂರ್ನಾಲ್ಕು ಜನ ಸಂತೋಷ್ನವರೆಲ್ಲ ನನ್ನ ಕರೀದರು. ಬಹುಶಃ ನಾನು ದೊಡ್ಡ ಸ್ವಾಮೀಜಿ ಅಂತೇಳಿ ಎಣಿಸೆಲ್ಲ ಕರೆದಿದ್ದಾರೆ. ನಾವು ಬಾರಿ ಚಿಕ್ಕವರು ನಾವು, ಆದರೆ ಇವರೆಲ್ಲ ನೀವೆಲ್ಲ ಬಾರಿ ದೊಡ್ಡವರಂತ ಎಣಿಸಿದ್ರೇನೋ ಬಹುಶಃ. ಅದಕ್ಕೆ ದೊಡ್ಡರಿಗೆ ನನಗೊಂದು ಕತೆ ನೆನಪಾಗ್ತದೆ. ಒಬ್ಬ ಅಜ್ಜ ಇದ್ರಂತೆ, ಅಜ್ಜನ ಮೊಮ್ಮಗನ ಜೊತೆ ಪೇಟೆಗೆ ಹೋದ್ರಂತೆ. ಅಜ್ಜನ ತೊಡೆ ಮೇಲೆ, ಇದರ ಮೇಲೆ, ಹೆಗಲ ಮೇಲೆ ಮಗು ಕೂತಿತ್ತು. ನಡೆಯುವಾಗ ಮಗು ಕೇಳಿದಂತೆ, ಅಜ್ಜ ನೀನು ಉದ್ದನ ನಾನು ಉದ್ದನ ಅಂತೇಳಿ ಕೇಳಿದ್ರಂತೆ. ಆವಾಗ ಅಜ್ಜ ಹೇಳಿದ್ರೆ, ನೀನೇ ಉದ್ದ, ನನ್ನ ಹೆಗಲ ಮೇಲೆ ಇದ್ದೀಯಲ್ಲ ಅಂತೇಳಿ. ಆ ಮಗುವಿಗೆ ಗೊತ್ತಿಲ್ಲ ಅಜ್ಜನ ಮೇಲೆ, ಅಜ್ಜನ ಹೆಗಲ ಮೇಲೆ ಇರುವುದರಿಂದ ನಾವು ಉದ್ದ ಅಂತೇಳಿ. ಹಾಗೆ ನೀವೆಲ್ಲ ನನ್ನನ್ನು ಹೆಗಲ ಮೇಲೆ ಇಟ್ಟು ಬಾರಿ ದೊಡ್ಡದು ಮಾಡಿದ್ದೀರಿ, ನಾವು ಚಿಕ್ಕದಾಗುವ ಪ್ರಯತ್ನವನ್ನು ಮಾಡುವಂಥದ್ದು. ನಿಮಗೆ ಅತ್ಯಂತ ಆತ್ಮೀಯ ಕೊಟ್ಟದ್ದು ನಾನು ಎರಡನೇ ಬಾರಿ ಬರುವಂಥದ್ದು.
ಜನ ಎಲ್ಲ ಕರೀತಾರೆ ಮಹೇಶಣ್ಣ ನಮ್ಮನ್ನು, ಒಂದ್ಸರಿ ಕರೀತಾರೆ, ಮತ್ತೆ ಅವ್ರಿಗೆ ಗುರುತವೇ ಇರುವುದಿಲ್ಲ. ಜನರಲ್ಲಿ ಈಗ ದೊಡ್ಡ ದುರಂತ ಏನಂತ ಹೇಳಿದ್ರೆ ಒಂದು ಫರ್ಗೆಟಿಂಗ್, ಒಂದು ನೇಚರ್, ಮರೆತು ಬಿಡುವಂತ ನೇಚರ್, ಡಿಲಿಟ್ ನೇಚರ್. ನಾನು ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಕೈಕಂಬದ ಹತ್ರ ನಾವು ಕೂತ್ಕೊಂಡಿದ್ದೇವೆ ಒಂದು ಕಲ್ಲಲ್ಲಿ. ಒಬ್ಬ ಹುಡುಗ ಬಂದ, ಓಡಿ ಬಂದು ಸ್ವಾಮೀಜಿ ಒಂದು ಫೋಟೋ ಸೆಲ್ಫಿ ಹೊಡೆಯುವ ಅಂತ ಹೇಳಿದ. ಆಯ್ತು, ಎಲ್ಲ ಆದ ನಂತರ ನನಗೆ ಎನಿಸಿದೆ ಇವನಿಗೆ ನನ್ನ ಗುರ್ತಾಯ್ತೇನು ಅಂತೇಳಿ ಎನಿಸಿದೆ. ನಾನು ಸುಮ್ಮನೆ ಕೇಳಿದೆ, ಓಡ್ ಫೋಟೋ ತೆಗೆದಾದ ನಂತರ ಕೇಳಿದೆ, ನನ್ನ ಪರಿಚಯ ಆಯ್ತಾ ನಿಮಗೆ ಅಂತ ಕೇಳಿದೆ. ಇಲ್ಲ, ನೀವು ಯಾರು ಸ್ವಾಮೀಜಿ ನೀವು ಅಂತ ಹೇಳಿದ. ವಿಷಯವೇ ಗೊತ್ತಿಲ್ಲ, ಟೈಮ್ ಪಾಸ್. ಹಾಗೆ ನಾನು ಕೇಳಿದೆ, ಮತ್ತೆ ಯಾಕೆ ಫೋಟೋ ತೆಗೆದದ್ದು ಯಾಕೆ ಅಂತ ಕೇಳಿದೆ. ಅದು ಫೋಟೋ ಚಂದ ಬಂದರೆ ಹಾಕು ಸ್ವಾಮೀಜಿ, ಇಲ್ಲ ಡಿಲೀಟ್ ಮಾಡುದು, ಅದರಲ್ಲಿ ಎಂತ ಆಗ್ತದೆ? ಅದರಲ್ಲಿ ಎಲ್ಲ ಸಂಬಂಧಗಳು, ಫ್ರೆಂಡ್ಶಿಪ್, ಗಂಡ ಹೆಂಡತಿ, ತಂದೆ ತಾಯಿ ಎಲ್ಲ ಡಿಲೀಟ್. ಈಗ ಡಿಲೀಟ್ ಪ್ರಪಂಚದಲ್ಲಿ ಹೋಗ್ತಾ ಇದ್ದೇವೆ ನಾವು. ರಿಲೇಶನ್ಶಿಪ್ ಇಲ್ಲ. ಆದ್ರೆ ನೀವು ನನ್ನನ್ನು ಪುನಃ ಕರೆದಿದ್ದೀರಿ, ಒಂದು ವರ್ಷವಾಗಲಿಲ್ಲ ಮಾರ್ರೆ, ಒಂದು ಎರಡು ವರ್ಷ ಆಯ್ತೇನೋ, ಒಂದು ಒಂದು ಒಂದೂವರೆ ವರ್ಷ ಆಯ್ತಾ ಗುರು? ಹೌದಾ, ಇದಕ್ಕೆ ಬಂದಿದ್ದು, ನಮ್ಮ ಮುದ್ದು ಮನೆಗೆ ಬಂದಿದ್ದು. ಆ ಹೇಗಂತ ಹೇಳಿದ್ರೆ, ಯಾಕಂದ್ರೆ ಪಾ ಮಾತು ನೆನಪಾಗ್ತದೆ. ದೊಡ್ಡ ಒಂದು ಕೆರೆ ಇತ್ತಂತೆ. ಆ ಕೆರೆಗೆ ಏನೋ ಸಮಸ್ಯೆ ಇದೆ ಅಂತೇಳಿ ಒಬ್ಬರು ನೀರಾವರಿ ಅಧಿಕಾರಿ ಬಂದ್ರಂತೆ. ನೀರಾವರಿ ಅಧಿಕಾರಿ ಬಂದು ಆ ಪಕ್ಕದಲ್ಲೆಲ್ಲ ತುಂಬಾ ಜನ ಸೇರಿದ್ರು. ಇನ್ನು ನೀರು ಸಾಲುದಿಲ್ವ ಏನಂತೇಳಿ ಟೆಸ್ಟ್ ಮಾಡ್ಲಿಕ್ಕೆ ಆಗುವಾಗ ಈ ಅಧಿಕಾರಿ ನೀರಿನೊಳಗಡೆ ಬಿದ್ದು ಬಿಟ್ರು. ಅವು ಎಲ್ಲ ಬೇಗ ಬೇಗ ಹಗ್ಗ ಎಲ್ಲ ತಕ್ಕೊಂಡು ಬಂದು ಇವರನ್ನು ಒಂದು ಒಂದು ನೂರು ಅಡಿ ಇತ್ತು, ಒಂದು ಮೇಲೆ ಒಂದು ಐವತ್ತು ಅಡಿ ಎತ್ತುವಾಗ ಒಬ್ಬ ಪಿಯೋನ್ ಓಡ್ಕೊಂಡು ಬಂದಂತೆ. ಏನೋ ಒಂದು ನೋಡಿ ಹೇಳಿದ್ನಂತೆ, ಓಪನ್ ಮಾಡಿ ಈ ನೀರಾವರಿ ಅಧಿಕಾರಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳಿದ್ರಂತೆ. ಇವರು ಒಂದು ಐವತ್ತು ಅಡಿ ಬಂದಿದ್ರು, ಟ್ರಾನ್ಸ್ಫರ್ ಇನ್ನು ನಮ್ಗೆ ಯಾಕೆ ಅಂತೇಳಿ ಕೆಳಗೆ. ಯಾರು ನಿಮ್ಗೆ ಮುಳ್ಳು ಹಾಕ್ತಾರೆ ಅವರಿಗೆ ಹೂ ಹಾಕ್ಬೇಕು ಹಾಕ್ಬೇಕಂತೇಳಿ. ಬಹುಶಃ ನನ್ಗೆ ಹೂ ಹಾಕೊಂಡು ಬಂದ್ರಿ ನೀವು, ತಮಾಷೆ ಬೇಸರ ಮಾಡಬೇಡಿ. ಹಾಗೆ ತುಂಬಾ ಪ್ರೀತಿಯಿಂದ ಕರೆದಿದ್ದೀನಿ. ಎಲ್ಲರೂ ಏನು ನನ್ನ ಮೇಲೆ ಪ್ರೀತಿ ಇಟ್ಟಿದ್ದೀರೋ ಅದಕ್ಕೆ ನಾನು ಚಿರಋಣಿ. ಅದನ್ನು ತಾಯಿ ಭಗವತಿ ಮೂಕಾಂಬಿಕೆಯ ಪಾದಕ್ಕೆ ಸಮರ್ಪಣೆ ಮಾಡ್ತೇನೆ ನಾನು. ನಿಮ್ಮ ನನಗೆ ಮಠ ದೊಡ್ಡ ಮಾಡಬೇಕು, ಮಠದ ಮಠವನ್ನು ಬಂಗಾರ ಮಾಡಬೇಕು, ದೇವರನ್ನು ಬಂಗಾರ ನಾ ಕಲ್ಪನೆ ಇಲ್ಲ. ನನಗೆ ನಿಮ್ಮ ಮನಸ್ಸಲ್ಲಿ ಒಂದು ಜಾಗ ಇಟ್ಟರೆ ಸಾಕು ನನಗೆ, ಅದು ದೊಡ್ಡದು, ನನಗೆ ನನಗೆ ದೊಡ್ಡ ಒಂದು ಅದು ಐಶ್ವರ್ಯ. ನನಗೆ ನಾನು ಯಾವತ್ತು ಹಣದ ಹಿಂದೆ ಹೋದದ್ದು ಇಲ್ಲ, ಹೋಗುವುದೂ ಇಲ್ಲ. ಯಾವುದೇ ಹೊರ ಮಾತಾಡಿದ್ರೆ ನೇರವಾಗಿ ಮಾತಾಡ್ತೀನಿ, ಯಾರು ಬೈದಿದ್ರೆ ನೇರವಾಗಿ ಮಾತಾಡ್ತೀನಿ, ನಾ ನೇರವಾಗಿ ಮಾತಾಡುವಂಥದ್ದು ನನಗೆ ತುಂಬ ಪ್ರೀತಿ ಇಟ್ಟಿದ್ದೀರಿ. ಅದರಲ್ಲಿಯೂ ನನಗೆ ತುಂಬ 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 ಅತ್ಯಂತ ನನಗೆ ಇಷ್ಟವಾದಂಥದ್ದು, ನಾನು ನೀವು ಪಬ್ಲಿಕ್ ಮಾಡಲಿಕ್ಕೆಲ್ಲ ಹೋಗಬೇಡಿ, ತುಂಬ ಜನ ಇವರಿಗೆ ಸನ್ಮಾನ ಮಾಡಿದ್ದೇನೆ ವೇದಿಕೆಯಲ್ಲಿ. ಎಂತ ರಾಜಕಾರಣಿಗಳಿಗೆ ಬೆಳಿಗ್ಗೆ ಒಂದು ಮಾತಾಡೋದು, ಮಧ್ಯಾಹ್ನ ಒಂದು ಮಾತಾಡೋದು, ಸಂಜೆ ಒಂದು ಮಾತಾಡೋದು, ನನ್ನಲ್ಲಿ ವೇದಿಕೆಯಲ್ಲಿ ಸಿಕ್ಕಾಗ ಖಾಲಿ ಹಿಡಿಯುವುದು, ಆನಂತರ ಮನೆ ಹೋಗಿ ಫೋನಲ್ಲಿ ಮಾತಾಡುವಾಗ ಅಧಿಕ ಪ್ರಸಂಗ ಮಾತಾಡುವಂಥದ್ದು, ಇಂಥವರಿಗೆಲ್ಲ ನಾನು ಗೊತ್ತಿದೆ ನಿಮ್ಗೆ. ಎಷ್ಟೋ ಜನ ನನಗೆ ಸ್ವಾಮೀಜಿ ಟೆನ್ಷನ್ ಮಾಡಿ ಒಂದು ಕೋಟಿ ಸ್ಯಾಂಕ್ಷನ್ ಆಗಿದೆ ನಿಮ್ಮ ಮಠಕ್ಕೆ ಅಂತ ಹೇಳ್ತಾರೆ, ಒಂದು ಪೈಸೆ ಸ್ಯಾಂಕ್ಷನ್ ಆಗುದಿಲ್ಲ. ಇಂಥ ಎಷ್ಟೋ ಜನರಿಗೆ ನಾನು ಸನ್ಮಾನ ಮಾಡಿದ್ದೇನೆ. ಆದರೆ ನನ್ನ ಜೀವನದ ಹೃದಯ ಸ್ಪರ್ಶಿ ಘಟನೆ ಏನಂತೇಳಿ, ಒಂದು ನಾಲ್ಕು ಜನರಿಗೆ ಒಂದು ಸನ್ಮಾನ ಶಾಲ ಹಾಕುವ ಯೋಗ ನನಗೆ ಈ ಒಂದು ಸಮಿತಿ ಕೊಟ್ಟಿದ್ದು, ಒಳ್ಳೆಯವರಿಗೆ, ಅದು ನನಗೆ ಖುಷಿ ಕೊಟ್ಟಿದ್ದು. ಎಷ್ಟೋ ಜನರಿಗೆ, ಎಷ್ಟೋ ದೊಡ್ಡ ದೊಡ್ಡ ಬ್ರಹ್ಮಕಲಶದಲ್ಲಿ ನಾನು ಎಷ್ಟೋ ಗರ್ಭಗುಡಿ ಮಾಡಿದವರಿಗೆ ಕೋಟಿಗಟ್ಟಲೆ ಖರ್ಚು ಮಾಡಿದ ಸನ್ಮಾನ ಮಾಡಿದೆ. ನನಗೆ ಗೊತ್ತಿರ್ತದೆ ಅವರು ಬೊಂಬಾಯಲ್ಲೆಲ್ಲ ಲೂಟಿ ಮಾಡಿ ದುಬೈಯಲ್ಲೆಲ್ಲ ಮಂಡೆ ಹೊಡೆದು ಯಾರ್ಯಾರ್ದು ಅವ್ರಿಗೆ ಸನ್ಮಾನ ಮಾಡಿದ್ದೇನೆ. ಆದರೆ ಇವತ್ತೊಂದು ಒಳ್ಳೆಯ ಜನರಿಗೆ, ಒಂದು ವೆಟರ್ನರಿ ಡಾಕ್ಟ್ರಿಗೆ, ಇವರಿಗೆ ಮತ್ತು ಇವರಿಗೆ, ನಮ್ಮ ಅಕ್ಷತನಿಗೆ ಎಲ್ಲ ಸನ್ಮಾನ ಮಾಡಿದ ಶಾಲಾ ಹಾಕುವ ಯೋಗ ಸಿಕ್ಕಿದ್ದು ನನಗೆ. ಈ ಸಮಿತಿಗೆ ತುಂಬ ಅಭಿನಂದನೆ ನನಗೆ. ಅದರಲ್ಲಿಯೂ ನನಗೆ ಅತ್ಯಂತ ಪ್ರಿಯವಾದಂಥದ್ದು ಸರ್ಕಾರಿ ಶಾಲೆ. ನಾನು ಟೀಚರ್ ಕೂಗಿದ್ರು, ಅದು ನನಗೆ ನಿಜವಾಗಿ ನನ್ನ ಕೂಗು ಅದು. ಯಾಕಂತ ಹೇಳಿದ್ರೆ ಕನ್ನಡ ಶಾಲೆ ಮುಚ್ಚಿದ್ರೆ ನಮ್ಮ ಸಂಸ್ಕೃತಿ ಮುಚ್ಚಿದಂತೆ ಅಂತೇಳಿ ಹೇಳ್ತೇನೆ ನಾನು. ಯಾಕಂದ್ರೆ ಕನ್ನಡ ಶಾಲೆ ಮುಚ್ಚಬಾರ್ದು, ನಮ್ಮ ಕೊನೆಯ ಪ್ರಯತ್ನ ತನಕ ಕನ್ನಡ ಶಾಲೆ ನಿಲ್ಲಿಸುವಂತ ಕೆಲಸ ಮಾಡ್ತೇನೆ. ನಾನು ಎಲ್ಲ ಕಡೆಯಲ್ಲಿ ಅದನ್ನು ಹೇಳ್ತಾ ಇದ್ದೇನೆ. ಏನಂತೇಳಿ, ಇವತ್ತು ನೀವು ಲೀಸ್ಟ್ ತೆಗೆದು ನೋಡಿ, ಬ್ರಹ್ಮಕಲಶದ ಕಾರ್ಯಕ್ರಮ ಇರ್ಬೋದು, ಈ ವೇದಿಕೆಯಲ್ಲಿ ಗಣೇಶೋತ್ಸವ ವೇದಿಕೆಗೆ ಸಹಾಯ ಮಾಡಿದವರನ್ನು ಲೀಸ್ಟ್ ತೆಗೀರಿ. ನೈಂಟಿ ನೈನ್ ಪರ್ಸೆಂಟ್ ಡೊನೇಷನ್ ಹಣ ಕಷ್ಟಕ್ಕೆ ಸ್ಪಂದಿಸಿದ್ದು ಕನ್ನಡ ಶಾಲೆಯ ಮಕ್ಕಳು. ಎಲ್ಲ ಲೀಸ್ಟ್ ತೆಗೆದು ನೋಡಿ. ಯಾಕಂತ ಹೇಳಿದ್ರೆ ಕ್ಯಾಪಿಟೇಷನ್ ಫೀ ತೆಕ್ಕೊಂಡು, ಡೊನೇಷನ್ ತೆಕ್ಕೊಂಡು ಫೀಸ್ ಕಟ್ಟದಿದ್ರೆ ಶಾಲೆಯಿಂದ ಹೊರಗೆ ಹಾಕುವಂತ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಎಂತ ನೈತಿಕತೆ ಇದೆ ಅವರಿಗೆ ದಾನ ಮಾಡಿ ಅಂತ ಹೇಳುವಂಥದ್ದು. ಏನ್ ನೈತಿಕತೆ? ಫೀಸ್ ಇಲ್ಲಂದ್ರೆ ಹೊರಗೆ. ನಮ್ಮ ಕನ್ನಡ ಶಾಲೆಯಲ್ಲಿ ಯಾವ ಫೀಸ್ ಇಲ್ಲ. ಈ ನೀವು ನೋಡಿ, ಮೊನ್ನೊಂದು ಸ್ಕೂಲ್ಗೆ ಕರೆದಿದ್ರು ಟೀಚರ್, ನಾನು ನಾನು ನೋಡ್ತೇನೆ ಅಲ್ಲಿ ಆ ಸ್ಕೂಲ್ಗೆ ನನ್ನ ಸ್ಪೀಚಿಗೆ ಕರೆದಿದ್ರು. ಪ್ರಪಂಚ ಸರಿ ಇದೆಯಾ ಅಥವಾ ನಾವು ಸರಿ ಇಲ್ವಾ, ಪ್ರಪಂಚ ಸರಿ ಇಲ್ವಾ ಏನಂತಲೇ ಗೊತ್ತಾಗ್ತಾ ಇಲ್ಲ ನಮಗೆ. ಬರೀ ದುರಂತದ ಒಂದು ಸ್ಥಿತಿಯಲ್ಲಿದ್ದೇವೆ ನಾವು. ಈ ಗಣೇಶೋತ್ಸವಗಳು ಅಥವಾ ಇಂತಹ ವೇದಿಕೆಗಳು ನಮ್ಮ ಹಿಂದೂ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂತಹ ಕೆಲಸವನ್ನು ಮಾಡಬೇಕು. ಇವತ್ತು ಸಂಜೆ ನಿಮ್ಮ ಮೆರವಣಿಗೆ ಇದೆ. ಏನು ಗಣಪತಿಯ ವಿಷಯದಲ್ಲಿ ನಾವು ಮಾಡುವಂತಹ ಹಿಂಸೆ ಅನಾಚಾರಗಳನ್ನು ನಾವು ನಿಲ್ಲಿಸಬೇಕು. ಯಾಕಂತೇಳಿ ಡಿ ಜೆ ನಾನು ಹೋಗ್ತೇನೆ ಸಂಜೆ ಹೊತ್ತಿಗೆ, ಸಂಜೆ ಹೊತ್ತ ಡಿ ಜೆ ಹಾಕೊಂಡು ಹುಚ್ಚರ್ ತರ ಒಂದು ಕುಡ್ದು ಗಲಾಟೆ ಮಾಡುವುದನ್ನು ನಿಲ್ಲಿಸುವಂತಹ ಪ್ರಯತ್ನ ಮಾಡಬೇಕು. ನಾನು ಈ ಒಂದು ಶಿರೂರು ಮೂರ್ಖಜೆಯಲ್ಲಿ ಹೇಳುವಂಥದ್ದು ಏನಂತೇಳಿ, ಎಲ್ಲ ಒಂದು ಶಿಸ್ತುಬದ್ಧವಾದಂತಹ ಒಂದು ವ್ಯವಸ್ಥೆಯನ್ನು ಮಾಡಬೇಕು.
ಇವತ್ತು ನನಗೆ ನಾಚಿಕೆ ಆಗ್ತದೆ ನಮ್ಗೆ. ಶ್ರೀಲಾ ಪ್ರಭುಪಾದ ಅನ್ನುವಂತ ಇಸ್ಕಾನ್ ಸ್ಥಾಪನೆ ಮಾಡಿದಂತ ಮಹಾತ್ಮ ಒಂದು ಕಡೆ ಹೇಳ್ತಾರೆ, ನಾವು ಇವತ್ತು ಭಕ್ತಿಯ ನೆಪದಲ್ಲಿ, ಪೂಜೆಯ ನೆಪದಲ್ಲಿ ಪಾಪ ಮತ್ತು ಹಿಂಸೆಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿ ಇದನ್ನು ತಿಳಿಸುವಂತಹ ಪ್ರಯತ್ನ ಮಾಡಬೇಕು. ಒಂದು ನನಗೆ ನಾನು ಇವತ್ತು ಬಂದದ್ದಕ್ಕೆ ನೀವು ಅಷ್ಟು ಮಾಡಿ, ಈ ಸಾರಿ ಆಗದಿದ್ರು ಈ ಸಾರಿ ನಿಮ್ಗೆ ಕೆಲವರಿಗೆ ಗೊತ್ತಿರ್ಲಿಕ್ಕಿಲ್ಲ ನಾನು ಬರ್ತೇನೆ ಅಂತೇಳಿ ಬರುವ ಸತ್ಯ ಆದ್ರೂ ಅದನ್ನ ಕುಡಿದು ಕುಡಿದು ಬರುವವರನ್ನು ನಿಲ್ಲಿಸುವಂತ ಒಂದು ಪ್ರಯತ್ನ ಮಾಡಿದ್ರೆ ನಾನು ಇಲ್ಲಿ ಬಂದದಕ್ಕೆ ಸಾರ್ಥಕ ಅನ್ನುವಂತಹ ಮಾತನ್ನು ನಾನು ಹೇಳ್ತೇನೆ. ಯಾಕಂದ್ರೆ ಅದು ಸರಿಯಲ್ಲ. ಅದು ನಾವು ನಮ್ಮ ನಮ್ಮತ್ತೆ ನೀವು ತುಂಬಾ ಜನ ತಾಯಿಯಂದ್ರು ಸೇರಿದ್ದೀರಿ, ನಿಮ್ಮ ಹತ್ರ ಒಂದು ಸಣ್ಣ ವಿನಂತಿ, ಆದಷ್ಟು ನಮ್ಮ ಮಕ್ಕಳಿಗೆ ಭಗವದ್ಗೀತೆ, ರಾಮಾಯಣ, ಮಹಾಭಾರತವನ್ನು ಹೇಳಿಕೊಡುವಂತಹ ಕೆಲಸವನ್ನು ಮಾಡಿ. ಎಷ್ಟು ನಮ್ಮ ಮಕ್ಕಳು ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳು ಸೂಸೈಡ್ ಮಾಡ್ತಾ ಇದ್ದಾರೆ. ನಮಗೆ ದುಃಖ ಕೊಡ್ತದೆ. ಯಾಕಂದ್ರೆ ಸಣ್ಣ ಮಕ್ಕಳು ಎರಡು ಮೂರು ಮಾರ್ಕ್ ಪರ್ಸೆಂಟ್ ಕಲ್ ಕಮ್ಮಿ ತೆಕ್ಕೊಂಡ್ರೆ ಸೂಸೈಡ್ ಮಾಡ್ತಾರೆ. ಅದನ್ನೆಲ್ಲ ಬಿಟ್ಟು ಮಕ್ಕಳಿಗೆ ಭಗವದ್ಗೀತೆಯನ್ನು ಅಧ್ಯಯನ ಮಾಡುವ ಕೆಲಸ ಮಾಡಿ. ಈ ಜಗತ್ತಲ್ಲಿ ಭಗವದ್ಗೀತೆಯಷ್ಟು ದೊಡ್ಡ ಸೈಕಾಲಜಿಸ್ಟ್ ಸೈಕಾಲಜಿ ಪುಸ್ತಕವೇ ಇಲ್ಲ ಅದಕ್ಕಿಂತ ದೊಡ್ಡ. ಅದರ ಒಂದು ಅಧ್ಯಾಯ, ಒಂದು ಶ್ಲೋಕವನ್ನ ಭಗವದ್ಗೀತೆ ಹೇಳಿದ ತದ್ವಿದ್ಯೆ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಶಂತಿತೆ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ ಅಂತ ಹೇಳ್ತಾರೆ. ಕೃಷ್ಣನ ಹತ್ರ ಅರ್ಜುನ ಕೇಳ್ತಾರೆ, ನಿನ್ನ ನಿನ್ನನ್ನು ನಾನು ಸಾಕ್ಷಾತ್ಕಾರ ಮಾಡಬೇಕು, ಹೇಗೆ ಮಾಡಬೇಕು? ಮಾಡಬೇಕಾದ್ರೆ ಕೃಷ್ಣ ಹೇಳ್ತಾನೆ, ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಶಂತಿತೆ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಕೃಷ್ಣ ಹೇಳ್ತಾನೆ, ನೀವೊಂದು ಕೆಲಸ ಮಾಡು, ನನ್ನನ್ನು ತಿಳಿಬೇಕಾದ್ರೆ ನೀನು ನನ್ನನ್ನು ತಿಳಿದವರ ಹತ್ರ ಹೋಗು, ಕೇಳು. ಹೇಗೆ? ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ, ಅವರ ಸೇವೆ ಮಾಡಿ ಪ್ರಶ್ನೆ ಹಾಕು ಅನ್ನುವಂತಹ ಮಾತನ್ನು ಕೃಷ್ಣ ಹೇಳ್ತಾನೆ. ಆದ್ರಿಂದ ಮಕ್ಕಳಿಗೆ ಮಲಗುವಾಗ ದಿವಸಕ್ಕೆ ಒಂದಾದರೂ ನಾನು ಭಗವದ್ಗೀತೆಯ ರಾಮಾಯಣದ ಶ್ಲೋಕವನ್ನು ಹೇಳಿಸಿ ಅರ್ಥ ಮಾಡಿಸಿ ಅದನ್ನು ನಾನು ಮಕ್ಕಳಿಗೆ ಕಲಿಸ್ತೇನೆ ಅಂತ ದೊಡ್ಡ ಸಂಕಲ್ಪವನ್ನು ಮಾಡಿ ಹೆಚ್ಚು ಹೊತ್ತು ಮಾತಾಡುವ ಹೊತ್ತಲ್ಲ, ಇದು ನನಗೆ ತುಂಬಾ ದೂರದಿಂದ ಬಂದಿದ್ದೇನೆ. ನಾಮದ ಮೂಲಕ ನಾವು ಭಗವಂತನಿಗೆ ಕನೆಕ್ಟ್ ಆಗ್ತೇವೆ. ಸಾರ್ವತ್ರಿಕವಾಗಿ ಎಲ್ಲರಿಗೆ ರಾಮನಾಮ ಕೃಷ್ಣನಾಮ ಉಪದೇಶ ಕೊಡ್ತೇನೆ. ನಿಮಗೆ ಕಷ್ಟ ಬಂದಾಗ, ದುಃಖ ಬಂದಾಗ, ಅಥವಾ ಟೆನ್ಷನ್ ಆದಾಗ, ಡಿಪ್ರೆಷನ್ಗೆ ಹೋದಾಗ, ಯಾರು ಇಲ್ಲ ಅಂತ ಹೇಳುವಾಗ ಜಾಸ್ತಿ ಜಪ ಮಾಡಿ, ರಾಮನಾಮ ಕೃಷ್ಣನಾಮ ಜಪ ಮಾಡಿ, ಭಗವದ್ಗೀತೆಗೆ ಶರಣಾಗಿ ದೇವರು ನಿಮಗೆ ದಾರಿ ತೋರಿಸ್ತಾರೆ. ನಾನು ಬೆಳಿಗ್ಗೆ ಮತ್ತು ಸಂಜೆ ಕೂತು ಒಂದು ಹತ್ತು ಹದಿನೈದು ನಿಮಿಷ ಜಪ ಮಾಡುವಂತ ಕೆಲಸ ಮಾಡಿ. ಮೊದಲು ನಾನು ಹೇಳ್ತೇನೆ, ನನ್ನ ಹತ್ರ ನೀವು ಹೇಳ್ಬೇಕು. ನಾನು ಇಷ್ಟು ನಗಿಸಿದ್ದು ಇದಕ್ಕಾಗಿ. ಹರೇ ಕೃಷ್ಣ.